ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನಿವತ್ತು ತಂದಿರೋ ರೆಸಿಪಿ ಏನಪ್ಪ ಅಂದರೆ, ಒಂದು ಒಳ್ಳೆ ಲಡ್ಡು ಮಾಡ್ಕೊಳ್ಳೋಣ, ಅಂದರೆ ಹೆಲ್ತಿಯಾಗಿರೋ ಲಡ್ಡು ಮಾಡ್ಕೊಳ್ಳೋಣ ಸ್ನ್ಯಾಕ್ಸ್ಗೆ ಅಂತೇಳಿ ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರ ನಾನೊಂದು ಪ್ಯಾನ್ ತೊಗೊತೀನಿ. ಪ್ಯಾನ್ಗೆ ಅರ್ಧ ಕೆ ಜಿಯಷ್ಟು ಶೇಂಗಾ ಬೀಜನ ಹಾಕೊಂಡು ಅದನ್ನು ಚೆನ್ನಾಗಿ ಕೆಂಪುಗಾಗೋ ಥರ ಹುರ್ಕೊಳ್ತಾ ಇದ್ದೀನಿ. ಬಿಳಿ ಶೇಂಗಾ ಎಲ್ಲ ಕೆಂಪುಗಾಗಬೇಕು, ಆ ಥರ ರೋಸ್ಟ್ ಆಗಂಗೆ ಹುರ್ಕೊಳ್ಳಿ. ಹಾಗೆ ಅದೇ ಪ್ಯಾನ್ಗೆ ಮತ್ತೆ ಅರ್ಧ ಕೆ ಜಿಯಷ್ಟು ಕಪ್ಪು ಎಳ್ಳೇನಿದೆ ಅದನ್ನು ತಗೊಂಡು ಅದನ್ನು ಹುರ್ಕೊತಾ ಇದ್ದೀನಿ. ಈ ಎಳ್ಳನ್ನ ಹುರಿಯೋದು ಏನಕ್ಕಪ್ಪ ಅಂದರೆ, ಮಕ್ಕಳು ಇದನ್ನು ತಿಂದರೆ ಕೆಮ್ಮಾಗ್ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಕೂಡ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಬೇರೆ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡೋದ್ರಿಂದ ನಾನು ಎರಡು ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ತುಂಬ ಒಳ್ಳೆಯದು ಬೋನ್ಸ್ಗೆ, ಹಂಗಾಗಿ ತುಪ್ಪ ಖಂಡಿತ ಯೂಸ್ ಮಾಡಿ. ಎರಡು ಸ್ಪೂನ್ ಸಾಕು ಅಂತ ತೊಗೊಂಡಿದ್ದೀನಿ. ತಗೊಂಡು ಇದಕ್ಕೆ ನಾನು ವಾಲ್ನಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ವಾಲ್ನಟ್ ಜೊತೆ ಒಂದು ಮೂರು ಏಲಕ್ಕಿ ಕೂಡ ಆ್ಯಡ್ ಮಾಡ್ತೀನಿ ನಾನು. ಅಂದರೆ ಅದ್ರದ್ದೊಂದು ಫ್ಲೇವರ್ ಇದ್ದರೆ ತಿನ್ಬೇಕಾದ್ರೆ ತುಂಬ ಚೆನ್ನಾಗಿ ಅನಿಸುತ್ತಲ್ಲ, ಅದಕ್ಕೆ ಆ ವಾಲ್ನಟ್ಟು ರೋಸ್ಟ್ ಆದಮೇಲೆ ಅದನ್ನು ಕೂಡ ಆ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಮತ್ತು ಅದಕ್ಕೆ ಇನ್ನೂ ಒಂದು ಎರಡು ಸ್ಪೂನ್ ತುಪ್ಪ ಆ್ಯಡ್ ಮಾಡಿಕೊಂಡು ಅದಕ್ಕೆ ಅಂಜೂರ ಏನಿದೆ ಇದನ್ನು ಹಾಕ್ಕೊತಾ ಇದ್ದೀನಿ. ಇದು ತುಂಬ ಶಕ್ತಿ ಕೊಡುತ್ತೆ ನಮಗೆ, ಹಾಗೆ ಎನರ್ಜೆಟಿಕ್ ಆಗಿಡುತ್ತೆ. ಅದಕ್ಕೋಸ್ಕರ ಈ ಅಂಜೂರನ ಖಂಡಿತ ಮಿಸ್ ಮಾಡಬೇಡಿ, ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಕಾಸ್ಟ್ಲಿ ಆದ್ರೂ ನೋಡಿ ಎಷ್ಟಾಗುತ್ತೆ ನಿಮ್ಮ ಕೈಲಿ ಅಷ್ಟನ್ನು ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಕ್ವಾಂಟಿಟಿ ಇಷ್ಟೇ ಇರಬೇಕಂತ ಇಲ್ಲ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಕ್ವಾಂಟಿಟಿ ಅನ್ನೋದ್ರ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ. ನೆಕ್ಸ್ಟು ಇದಕ್ಕೇ ಮತ್ತೆ ನಾನು ತುಪ್ಪ ಆ್ಯಡ್ ಮಾಡ್ಕೊಳ್ಳಲ್ಲ, ಅದರಲ್ಲೇ ಇರೋದ್ರಿಂದ ಇದಕ್ಕೆ ನಾನು ಆಲ್ಮಂಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಬಾದಾಮಿ ಬೀಜ ಏನಿದೆ ಇದು ಕೂಡ ಬುದ್ಧಿ ಚುರುಕು ಮಾಡುತ್ತೆ ಮತ್ತು ನೆನಪಿನ ಶಕ್ತಿ ತುಂಬ ಇಂಪ್ರೂವ್ ಆಗೋದ್ರಿಂದ ಇದನ್ನು ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ನಾನು ಎಲ್ಲದನ್ನು ರೋಸ್ಟ್ ಮಾಡ್ತೀನಿ, ಯಾಕಂದರೆ ಇದು ಮಗು ತಿಂತಾನೆ, ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಹೆಲ್ತಿಯಾಗೂ ಇರಬೇಕು ಮತ್ತು ರುಚಿಯಾಗೂ ಇರಬೇಕು ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಆಗಬೇಕು. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟು ಕೂಡ ಏನೂ ಇಲ್ಲ ಅಂತ ನಿಮಗೂ ಗೊತ್ತು, ಅದಕ್ಕೋಸ್ಕರ. ನೆಕ್ಸ್ಟು ನಾನು ತೊಗೊಂಡಿರೋದು kiwi fruit, dry kiwi fruit ಏನಿದೆ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ ಅಷ್ಟೇ, ತುಂಬ ಏನು ರೋಸ್ಟ್ ಮಾಡೋಕ್ಕೋಗಲ್ಲ. ಇದನ್ನು ತೊಗೊಂಡು ಇದನ್ನು ರೋಸ್ಟ್ ಬೆಚ್ಚಗೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಲ್ಲದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿರೋದನ್ನೆಲ್ಲ ಅದನ್ನು ನಿಮಗೆ ನಿಮಗೆ ನೋಡ್ಕೊಳ್ಳಿ. ತುಲ್ ಸ್ವಲ್ಪ ತುರ್ತುರಿಯಾಗಿ ಬೇಕು ಅಂದರೆ ಆ ಥರನೇ ರುಬ್ಕೊಳ್ಳಿ, ಇಲ್ಲ ಸ್ವಲ್ಪ ಪೌಡ್ರು ಟೈಪಲ್ಲಿರಲಿ ಅಂದರೆ ಆ ಥರ ರುಬ್ಕೊಳ್ಳಿ. ನನ್ನ ಮಗ ಸ್ವಲ್ಪ ಬಾಯಿಗೆ ಏನಾದರೂ ಸಿಕ್ಬಿಟ್ರೆ ಅದನ್ನು ತಿನ್ನೋದೇ ಬಿಟ್ಬಿಡ್ತಾನೆ, ಅದಕ್ಕೋಸ್ಕರ ನಾನು ಪೌಡ್ರು ಟೈಪ್ ರುಬ್ಕೊಂಡಿದ್ದೀನಿ. ನೆಕ್ಸ್ಟು ಈ ಪೌಡ್ರೆಲ್ಲ ರೆಡಿ ಆಗ್ತಾ ಇರಬೇಕಾದ್ರೇ ನಾನು ಬೆಲ್ಲ ಪಾಕ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಬೆಲ್ಲ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ನಾನು ಅದನ್ನು ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಆ ಕುದಿಯೋ ಗ್ಯಾಪಲ್ಲಿ ನಾನು ಈಗೇನು ಮಿಕ್ಕಿತ್ತು ಅದನ್ನೆಲ್ಲ ಪೌಡ್ರು ಮಾಡ್ಕೊತಿದ್ದೀನಿ. ಅಂದರೆ ಡ್ರೈ ಫ್ರೂಟ್ಸು ಮತ್ತು ಶೇಂಗಾ ಬೀಜ ಏನಿದೆ ಅದನ್ನು ಪೌಡ್ರು ಮಾಡಿಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಿದ್ದೀನಿ. ಮಾಡಿಕೊಂಡು ಅದನ್ನು ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಎಳ್ಳು ಪೌಡ್ರು ಮತ್ತು ಇದನ್ನು ಸಪ್ರೇಟ್ ಸಪ್ರೇಟ್ ಆಗಿರೋದ್ರಿಂದ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಈ ಬೆಲ್ಲ ಪಾಕ ಏನಿದೆ ಅದನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಪ್ಯಾಚುಲ ಸಹಾಯದಿಂದ ಇದನ್ನು ಕಲಿಸ್ಕೊತಾ ಬರ್ತಾಯಿದ್ದೀನಿ. ನೀಟಾಗಿ ಕಲಿಸ್ಕೊತಾ ಇರಬೇಕಾದ ಕಲಿಸ್ಕೋಬೇಕು, ಯಾಕಂದರೆ ಆ ಪಾಕ ನೀಟಾಗಿ ಅದಕ್ಕೆ ಅಂಟ್ಕೊಬೇಕು. ಇದೇ ಬೈಂಡಿಂಗ್ ಏಜೆಂಟಾಗಿ ವರ್ಕ್ ಮಾಡೋದು ಕೂಡ.
ಹಾಗಾಗಿ ಇದನ್ನು ಸಖತ್ತಾಗಿ ಕಲಿಸ್ಕೊತಾ ಇದ್ದೀನಿ. ಈ ಥರ ಕಲಿಸ್ಕೊಂಡು ನೀವು ನೋಡ್ಕೊಳ್ಳಿ, ಸ್ವಲ್ಪ ಬೆಚ್ಚಗೆ ಆಗಿದೆ ಅಂತ ಅಂದಾಗ ಇದನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ಕಟ್ಟಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲೂ ಕೂಡ ಗಮ್ಮಾಗಿ ಅಂಟ್ಕೊಳ್ಳಲ್ಲ, ಮತ್ತು ತುಪ್ಪ ತುಂಬ ಚೆನ್ನಾಗಿ ಆ್ಯಡ್ ಮಾಡಿರೋದ್ರಿಂದ ಸಖತ್ತಾಗಿತ್ತು ಕೂಡ ಇದು ತಿನ್ನಲಿಕ್ಕೆ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ ಪ್ಲೀಸ್. ಹಾಗೆ ನಿಮ್ಮ ನಂದು ಈ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.